ವ್ಯಾಪ್ತಿಯ ಬಾಡ್ರಹಳ್ಳಿ ಒಂದು ವಿಲೇಜ್ಗೆ ಸೇರುವಂಥ ಒಂದು ಪ್ರದೇಶ, ತಳಿ ರೋಡ್ ಇದು.
ಶೆಟ್ಟಿ ಲೋಗೋ ಶೆಟ್ಟಿ
ಇಲ್ಲಿ ಒಂದು ಸುಮಾರು ಎಂಟು ಗಂಟೆ ಸಮಯದಲ್ಲಿ ಇದು ಸೆಂಟ್ ಆನ್ಸ್ ಒಂದು ಸಂಸ್ಥೆಗೆ ಸೇರಿದ ಒಂದು ಸ್ಕೂಲ್ ಬಿಲ್ಡಿಂಗು, ಇದರದ್ದು ಎರಡನೇ ಫ್ಲೋರ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ.
ಲೋಗೋ ಶೆಟ್ಟಿ. ಡೌನ್.
ಈ ಒಂದು ಸಂದರ್ಭದಲ್ಲಿ ಇವತ್ತು ಏಳು ಗಂಟೆ ಸುಮಾರಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಕಾರ್ಮಿಕರು ಒಂದು ಸೆಂಟ್ರಿಂಗ್ ಪ್ಲೇಟ್ಸನ್ನು ಎಲ್ಲ ಜೋಡಿಸಿ ಅದ್ರ ಮೇಲೆ ಕಾಂಕ್ರೀಟನ್ನು ಹಾಕ್ತಾ ಇರುವಾಗ ಅಚಾನಕ್ಕಾಗಿ ಇದು ಕಾಂಕ್ರೀಟ್ ಎಲ್ಲ ಕುಸಿದು ಕೆಳಗೆ ಇದ್ದ ಇಬ್ಬರು ವೆಸ್ಟ್ ಬೆಂಗಾಲ್ ಸೇರಿದವರು ಇಬ್ಬರು ಡೆತ್ ಆಗಿದ್ದಾರೆ. ಅದರ ಜೊತೆಗೆ ಇನ್ನೂ ಹದಿಮೂರು ಜನ ಒಟ್ಟು ಈ ಒಂದು ಘಟನೆಯಲ್ಲಿ ಗಾಯಗೊಂಡಿದ್ದಾರೆ. ಅವರನ್ನೆಲ್ಲ ನಾವು ಈಗಾಗಲೇ ಆನೇಕಲ್ನ ಆಸ್ಪತ್ರೆಗೆ ಸೇರಿಸಲಾಗಿದೆ. ಇಬ್ಬರು ಏನು ಗಾಯಾಳುಗಳು ಸ್ವಲ್ಪ ಗಂಭೀರ ಸ್ವರೂಪದ ಗಾಯ ಇದೆ, ಅವರನ್ನು ನಾವು ಈಗಾಗಲೇ ನಿಮ್ಹಾನ್ಸ್ ಆಸ್ಪತ್ರೆಗೆ ಸ್ಥಳಾಂತರಿಸಲಾಗಿದೆ. ಅವರ ಒಂದು ಆರೋಗ್ಯದ ಸ್ಥಿತಿ ಬಗ್ಗೆ ನಾವು ಗಮನ ಹರಿಸ್ತಾ ಇದ್ದೀವಿ.
ಸರ್, ಯಾವ ಸಂಸ್ಥೆಗೆ ಸೇರಿದಂತೆ ಯಾವ ಕೆಲಸ?
ಇದು ಸೆಂಟ್ ಆನ್ಸ್ ಸಂಸ್ಥೆಗೆ ಸೇರಿದ ಒಂದು ಸ್ಕೂಲ್ ಇದು. ಈ ಸ್ಕೂಲನ್ನು ಪ್ರತಾಪ್ ಡೆವಲಪರ್ಸ್ ಅಂತೇಳಿ ಹೊಸಪೇಟೆಗೆ ಸೇರಿದ ಒಂದು ಡೆವಲಪರ್ಸು ಇದನ್ನು ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ಒಂದು ಕಾಂಟ್ರಾಕ್ಟನ್ನು ತೆಗೆದುಕೊಂಡಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಇದು ಪೋರ್ಟಿಕೋ ಕೆಲಸ ಏನೋ ಮಾಡ್ತಾ ಇದ್ರು. ಇದು ಲೆಂತ್ ಇದೆ, ಟೂ ಫ್ಲೋರ್ ಲೆಂತ್ ಒಂದು ಕೆಲಸ. ಆ ಒಂದು ಕೆಲಸ ನಡೆಯುವ ಸಮಯದಲ್ಲಿ ವೈರ್ಸನ್ನು ಏನು ಇದನ್ನು ಕಬ್ಬಿಣದ ಸರಳುಗಳನ್ನು ಏನು ಹಾಕಿದ್ದಾರೆ ಅದು ಗಟ್ಟಿಯಾಗಿ ಹಾಕದೇ ಇದ್ದಿದ್ರಿಂದ ಈ ಒಂದು ಬೆಂಡಾಗಿ ಮೇಲೆ ಏನು ಕಾಂಕ್ರೀಟ್ ಹಾಕಿದ್ದಾರೆ ಅದು ಎಲ್ಲ ಅಚಾನಕ್ಕಾಗಿ ಕುಸಿದು ಬಿದ್ದಿದ್ದು ಒಂದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಇದರದ್ದು ತ ಇನ್ನು ನಾವು ಪ್ರಕರಣವನ್ನು ದಾಖಲಿಸಿಕೊಂಡು ಹೆಚ್ಚಿನ ತನಿಖೆಯನ್ನು ಮಾಡ್ತೀವಿ.
ಯಾರು ಸರ್ ಕಾಂಟ್ರಾಕ್ಟರ್? ಯಾರು ಸರ್? ಯಾರಾದರೂ ಸುರಕ್ಷತೆಗೆ ಏನಾದರೂ ಕ್ರಮ ಕೈಗೊಂಡಿದ್ದೀರಾ?
ಅದನ್ನೇ ಈಗ ನಾವು ತನಿಖೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಇದು ಒಂದು ನಿರ್ಲಕ್ಷ್ಯತನ ಕಂಡು ಬರ್ತಾ ಇದೆ. ಏನು ಇದು ಸರಳಗಳನ್ನು ಸರಿಯಾಗಿ ಜೋಡಿಸದೇ ಇರುವುದು ಮತ್ತು ಈ ಒಂದು ಲೆಂತ್ಗೆ ಸರಿಯಾದ ಸೇಫ್ಟಿ ಮೆಜರ್ಸನ್ನು ಯಾವುದು ತೆಗೆದುಕೊಂಡಿರೋದಿಲ್ಲ. ಹೀಗಾಗಿ ಪಾಪ ಹೊರ ರಾಜ್ಯದಿಂದ ಬಂದು ಕಾರ್ಮಿಕರು ಈ ಒಂದು ದುರ್ಘಟನೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ನಾವು ತನಿಖೆಯಲ್ಲಿ ಇದರ ಹಿನ್ನೆಲೆ ಯಾರ್ದಿದೆ ಮತ್ತು ಯಾರ್ದು ಒಂದು ನಿರ್ಲಕ್ಷ್ಯತನದಿಂದ ಈ ಒಂದು ಘಟನೆ ಜರುಗಿದೆ ಎನ್ನೋದ್ರ ಬಗ್ಗೆ ನಾವು ತನಿಖೆ ಮಾಡಿ ಅದು ಸಂಬಂಧಪಟ್ಟವ್ರ ಮೇಲೆ ಸೂಕ್ತ ಕ್ರಮವನ್ನು ಜರುಗಿಸ್ತೀವಿ.
ಸರ್, ಮೃತಪಟ್ಟವರು ಯಾವ ರಾಜ್ಯದವರು?
ಮೃತಪಟ್ಟವರಿಬ್ಬರು ವೆಸ್ಟ್ ಬೆಂಗಾಲ್ ಗ್ರಾಮದವರು, ವೆಸ್ಟ್ ಬೆಂಗಾಲ್ ರಾಜ್ಯದವರು. ಒಬ್ಬರು ಮಿನಾಲ್ ವಿಶ್ವಾಸ್ ಅಂತೇಳಿ ನಲವತ್ತ್ಮೂರು ವರ್ಷ, ಇನ್ನೊಬ್ಬರು ಆದಿಲ್ ಅಂತೇಳಿ ಮೂವತ್ತೊಂದು ವರ್ಷ.
ಸರ್, ಎಷ್ಟು ಜನ ಈಗ ಇದು ಒಟ್ಟು ಎಷ್ಟು ಜನ ಕೆಲಸ ಮಾಡ್ತಿದ್ರಂತೆ ಸರ್?
ಒಟ್ಟು ಒಂದು ಇಪ್ಪತ್ತೈದು ಜನ ಕೆಲಸ ಮಾಡ್ತಾಯಿದ್ರು. ಕೆಲವರು ಹೊರಗಡೆ ನಿಂತ್ಕೊಂಡಿದ್ರು, ಎಲೆಕ್ಟ್ರಿಷಿಯನ್ ಕೆಲಸದವರು. ಇನ್ನು ಒಂದು ಹದಿನೈದು ಜನ ಇದು ಮೇಲೆ ನಿಂತುಕೊಂಡು ಅದರ ಮೇಲೆ ಕಾಂಕ್ರೀಟನ್ನು ಹಾಕ್ತಾಯಿದ್ರು. ಅವ್ರಿಗೆ ಹೆಲ್ಪರ್ಸ್ ಆಗಿ ಒಂದು ಐದು ಜನ ಕೆಳಗಡೆ ಇದ್ರು. ಸೊ ಸದ್ಯಕ್ಕೆ ಎಷ್ಟು ಮಾಹಿತಿ ಇದೆ, ಇನ್ನಷ್ಟು ಮಾಹಿತಿಯನ್ನು ನಾವು ಅವ್ರೇನು ಇಂಜೂರ್ಡ್ ಇದ್ದಾರೆ ಅವರನ್ನು ವಿಚಾರಿಸಿ ಪಡಿಬೇಕು.
ಅಂದರೆ ಕೆಳಗಡೆ ಯಾರೂ ಇಲ್ಲ ಸರ್ ಈಗ ಅವಶೇಷಗಳಿಗೆ?
ಇಲ್ಲ, ಈಗಾಗಲೇ ಅವಶೇಷಗಳನ್ನು ಎಲ್ಲ ಡೆಬ್ರಿಸ್ ರಿಮೂವ್ ಮಾಡಲಾಗಿದೆ. ಹೀಗಾಗಿ ಒಳಗಡೆ ಇನ್ನು ಯಾರೂ ಸಿಕ್ಕಾಕೊಂಡಿರೋ ಸಾಧ್ಯತೆ ಇಲ್ಲ. ಆದರೂ ಸಹಿತ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ನವರು ಇದ್ದಾರೆ, ಅವರು ಆ ಒಂದು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ.